ನಮಸ್ಕಾರ. ಇವತ್ತು ನಾನು ಬೆಂಗಳೂರಿನ ಅತ್ತಿಬೆಲೆಯಲ್ಲಿರುವ ಅತ್ಯುತ್ತಮ ವಾಸ್ತುಶಿಲ್ಪ ಹೊಂದಿರುವ ಪಿಂಕ್ ಸ್ಯಾಂಡ್ಸ್ಟೋನ್ನಲ್ಲಿ ನಿರ್ಮಿಸಲ್ಪಟ್ಟಂತಹ ಒಂದು ಸುಂದರವಾದಂತಹ ಹಿಂದೂ ಹಾಗೂ ಜೈನ ದೇವಾಲಯವನ್ನು ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಈ ದೇವಸ್ಥಾನ ಬೆಂಗಳೂರಿನ ಕಾರ್ಪೊರೇಷನ್ ಸರ್ಕಲ್ಲಿಂದ 28 ಕಿಲೋಮೀಟರ್ ಆಗುತ್ತೆ. ಎಲೆಕ್ಟ್ರಾನಿಕ್ ಸಿಟಿಯಿಂದ 13 ಕಿಲೋಮೀಟರ್, ಹೊಸೂರಿಂದ 14 ಹಾಗೂ ಸರ್ಜಾಪುರದಿಂದ ಕೇವಲ 13 ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿಂದ ಹೊಸೂರ್ಗೋಗೋ ಹೈವೇ ರೋಡಲ್ಲೇ ಈ ದೇವಸ್ಥಾನ ಸಿಗುತ್ತೆ. ಮೆಜೆಸ್ಟಿಕ್ಕಿಂದ ಹೊಸೂರ್ಗೋಗೋ ಯಾವುದೇ BMTC bus ಹತ್ತಿದ್ರು ಗುಡ್ಡಹಳ್ಳಿ ಗೇಟ್ ಈ ಸ್ಟಾಪಲ್ಲಿ ಇಳ್ಕೊಂಡ್ರೆ ಇಲ್ಲಿಂದ ಕೇವಲ 200 ಮೀಟರ್ ಅಷ್ಟೇ ಈ ದೇವಸ್ಥಾನ. ದೇವಾಲಯದ ಒಳಗಡೆ ಫ್ರೀ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನೀವು ಆಚೆನೂ ಸಹ ಪಾರ್ಕ್ ಮಾಡಬಹುದು. ಪೂಜಾ ಸಾಮಗ್ರಿಗಳು ದೇವಾಲಯದ ಆವರಣದಲ್ಲೇ ಸಿಗುತ್ತೆ.
ನಮಸ್ತೆ ಸ್ನೇಹಿತರೆ, nethra kannadathi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ, ಪ್ರೀತಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಇವತ್ತು ನಾವು ಬೆಂಗಳೂರಿನ ಅತ್ತಿಬೆಲೆಯಲ್ಲಿರುವಂತಹ ಅತ್ತಿಬೆಲೇಶ್ವರ ಮಹಾದೇವ ದೇವಸ್ಥಾನಕ್ಕೆ ಬಂದಿದ್ದೀವಿ
ಹಾಗೂ ಶ್ರೀ ಸುಸ್ವಾನಿ ಮಾತಾಜಿ ದೇವಾಲಯಕ್ಕೆ ಬಂದಿದ್ದೀವಿ.
ಇದು ಈ ಎರಡು ದೇವಾಲಯಗಳು ಒಂದೇ ಆವರಣದಲ್ಲಿದೆ. ಒಂದು ಬಾರಿ ನೀವು ಈ ಎರಡು ದೇವಾಲಯಗಳನ್ನ ಕವರ್ ಮಾಡ್ಬೋದು. ಈಗ ದೇವಸ್ಥಾನ ಹೇಗಿದೆ ಅಂತ ನೋಡೋಣ ಬನ್ನಿ.
ಮೊದಲನೇದಾಗಿ ನಮಗೆ ಸುಸ್ವಾನಿ ಮಾತಾ ದೇವಾಲಯ ಸಿಗುತ್ತೆ. ಈ ದೇವಾಲಯವನ್ನು ಸುರಾನ ಮನೆತನದವರು ಕಟ್ಟಿಸಿದ್ದಾರೆ ಹಾಗೂ ನಿರ್ವಹಣೆಯನ್ನು ಸಹ ಮಾಡ್ತಾ ಇದ್ದಾರೆ. ಸುರಾನ ಹೆಸರು ಬಹಳಷ್ಟು ಜನಕ್ಕೆ ಚಿರಪರಿಚಿತ ಅನ್ಕೋತೀನಿ. ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿ ಮೈಕ್ರೋ ಲ್ಯಾಬ್ಸ್ ಲಿಮಿಟೆಡ್ ಹಾಗೂ ಸುರಾನ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ನ ಮುಖ್ಯಸ್ಥರು. ಈ ದೇವಾಲಯದ ಮುಖ್ಯ ದೇವರು ಸುಸ್ವಾನಿ ಮಾತಾಜಿ. ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ದೇವಿ ಶ್ರೀ ಸುಸ್ವಾನಿ ಮಾತಾಜಿ. ಹಾಗೆ ಶ್ರೀ ಪದ್ಮಾವತಿ ನೋಡಿ, ಈಗ ನೀವು ನೋಡ್ತಿರೋದು ಶ್ರೀ ಪದ್ಮಾವತಿ ದೇವಿ ಹಾಗೂ ಶ್ರೀ ಲಕ್ಷ್ಮೀ ದೇವಿ, ಶ್ರೀ ಅಂಬಾದೇವಿಯನ್ನು ಒಂದೇ ಆವರಣದಲ್ಲಿ ಕಾಣಬಹುದು. ಸುಸ್ವಾನಿ ಮಾತೆಯ ಮೂಲ ದೇವಸ್ಥಾನ ರಾಜಸ್ಥಾನದ ಮಾರ್ಖಾನ ಎಂಬ ಸ್ಥಳದಲ್ಲಿದೆ. ಸುಮಾರು 846 ವರ್ಷದ ಹಳೆಯದಾದದ್ದು. ರಾಜಸ್ಥಾನದಲ್ಲಿ ತುಂಬಾ ಪ್ರಸಿದ್ಧಿಯಾದಂತಹ ದೇವಸ್ಥಾನ ಇದು. ಹಿಂದೂ ಹಾಗೂ ಜೈನ ಈ ಎರಡು ಸಮುದಾಯದವರು ಸಹ ಪೂಜಿಸ್ತಾರೆ. ಯಾಕೆ ಪೂಜಿಸ್ತಾರೆ ಅಂತ ಒಂದು ರೋಚಕ ಕಥೆನೇ ಇದೆ. ಈ ಸುಸ್ವಾನಿ ಮಾತಾಜಿ ಯಾರು, ಯಾಕೆ ಅಷ್ಟೊಂದು ಶ್ರದ್ಧಾಭಕ್ತಿಯಿಂದ ರಾಜಸ್ಥಾನದವರು ಪೂಜಿಸ್ತಾರೆ ಅಂತಂದರೆ, ಸುಸ್ವಾನಿ ಮಾತಾಜಿ ದುರ್ಗೆಯ ಅವತಾರ ಅಂತ ಹೇಳಲಾಗುತ್ತೆ. ರಾಜಸ್ಥಾನದ ನಾಗೌರ್ನ ಬಡ ಕುಟುಂಬದ ದಂಪತಿಗಳಿಗೆ ದುರ್ಗೆಯ ವರಪ್ರಸಾದದಿಂದ ಜನಿಸ್ತಾಳೆ. ಈಕೆಯ ಮದುವೆಯನ್ನು 10ನೇ ವಯಸ್ಸಿನಲ್ಲಿ ನಿಶ್ಚಯ ಮಾಡಲಾಗುತ್ತೆ. ಈಕೆಯ ಮದುವೆಯ ಪೂರ್ವದ ಕಾರ್ಯದ ದಿನ ಆ ಒಂದು ಪ್ರಾಂತ್ಯದ ನವಾಬನು ಸುಸ್ವಾನಿ ಮಾತೆಯ ಸೌಂದರ್ಯವನ್ನು ಕಂಡು ಮೋಹಿತನಾಗ್ತಾನೆ. ಹಾಗೆ ಅವಳನ್ನು ಅದೇ ದಿನದಂದು ಮದುವೆಯಾಗುವಂತಹ ಇಚ್ಛೆಯನ್ನು ವ್ಯಕ್ತಪಡಿಸ್ತಾನೆ. ಆದರೆ ಸುಸ್ವಾನಿಯ ತಂದೆ ಹಿಂದೂ ಹಾಗೂ ಮುಸ್ಲಿಂ ಸಮುದಾಯದ ವೈವಾಹಿಕ ಸಂಬಂಧ ಸಾಧ್ಯವಾಗದ ಕಾರಣ ಮದುವೆಯನ್ನು ನಿರಾಕರಿಸ್ತಾನೆ. ಇದರಿಂದ ಕೋಪಗೊಂಡಂತಹ ನವಾಬ ಸುಸ್ವಾನಿಯ ತಂದೆಯನ್ನು ಜೈಲಿಗೆ ಹಾಕಲಾಗತ್ತೆ. ಸುಸ್ವಾನಿ ಮದುವೆಗೆ ಒಪ್ಪದ ಕಾರಣ ಅವನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸ್ತಾಳೆ. ವಿವಾಹವಾಗಲೇಬೇಕು ಎಂಬ ಹಠದಿಂದ ಅವಳನ್ನು ಕುದುರೆಯ ಮೇಲೆ ಅಟ್ಟಿಸಿಕೊಂಡು ಹೋಗ್ತಾನೆ. ಓಡಿ ಆಯಾಸಗೊಂಡಂತಹ ಕಾರಣ ದುರ್ಗೆಯನ್ನು ಸಹಾಯಕ್ಕಾಗಿ ಪ್ರಾರ್ಥಿಸ್ತಾಳೆ. ತಕ್ಷಣವೇ ದುರ್ಗೆ ಸಿಂಹವನ್ನು ಪ್ರಸಾದಿಸ್ತಾಳೆ. ಸಿಂಹದ ಮೇಲೆ ಕೂತು ಓಡುತ್ತಿರುವಂತಹ ಸುಸ್ವಾನಿಗೆ ಶಿವನ ಗುಡಿಯನ್ನು ಕಂಡು ಶಿವನನ್ನು ಸಹ ಪ್ರಾರ್ಥಿಸ್ತಾಳೆ. ಶಿವನು ಅವಳ ಮುಂದೆ ಪ್ರತ್ಯಕ್ಷವಾಗಿ ಕೇರಾ ಮರದ ಮಧ್ಯಕ್ಕೆ ತ್ರಿಶೂಲವನ್ನು ಎಸಿತಾನೆ. ತಕ್ಷಣ ಆ ಮರ ಎರಡು ಭಾಗವಾಗಿ ಭೂಮಿ ಸೀಳುತ್ತೆ. ಸುಸ್ವಾನಿ ಸಿಂಹದೊಂದಿಗೆ ಭೂಮಿಯನ್ನು ಪ್ರವೇಶಿಸ್ತಾಳೆ. ಭೂಮಿಯು ಸಂಪೂರ್ಣವಾಗಿ ಮುಚ್ಚಲ್ಪಡುತ್ತೆ. ಭೂಮಿಗೆ ಸೇರಿದ ಸಾಕ್ಷಿಯಾಗಿ ಅವಳ ಸೀರೆಯ ಒಂದು ಸಣ್ಣ ಭಾಗ ಭೂಮಿಯ ಮೇಲೆ ಉಳಿದುಕೊಳ್ಳುತ್ತದೆ. ಕೆಲವು ದಿನಗಳ ನಂತರ ಸುಸ್ವಾನಿಯ ಚಿಕ್ಕಪ್ಪನಾದ ಸೇತ್ ಸತೀದಾಸ್ ಸುರಾನ ರವರ ಕನಸಲ್ಲಿ ಬಂದು ಭೂಮಿಗೆ ಪ್ರವೇಶಿಸಿದ ಸ್ಥಳದಲ್ಲಿ ನನಗಾಗಿ ಒಂದು ದೇವಾಲಯವನ್ನು ನಿರ್ಮಿಸಿ ಅಂತ ಆದೇಶಿಸ್ತಾಳೆ. ಹಾಗಾಗಿ ಶ್ರೀ ಸುಸ್ವಾನಿ ದೇವಾಲಯವನ್ನು ರಾಜಸ್ಥಾನದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇಂದಿಗೂ ಸಹ ಖೇರಾ ಮರ ಜೀವಂತವಾಗಿದ್ದು ಈ ದೈವಿಕ ದೇಗುಲಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಲಾಗತ್ತೆ. ಈಗ ನೀವು ನೋಡ್ತಾ ಇರೋದು ಶ್ರೀ ಅತ್ತಿಬೆಲೇಶ್ವರ ಮಹಾದೇವ ದೇವಸ್ಥಾನ. ಇಲ್ಲಿ ಶಿವನ ವಿಗ್ರಹವನ್ನು ಕಾಣಬಹುದು. ಅತ್ತಿಬೆಲೆಯಲ್ಲಿ ನಿರ್ಮಿಸಿರುವ ಕಾರಣ ಶ್ರೀ ಅತ್ತಿಬೆಲೇಶ್ವರ ಎಂಬ ಹೆಸರಿಟ್ಟಿರಬಹುದೇನೋ ಅಂತ ನನಗನ್ಸುತ್ತೆ. ಈ ಎರಡು ದೇವಾಲಯ ವಾರದ 7 ದಿನಗಳು ತೆರೆದಿರುತ್ತವೆ. ಬೆಳಗ್ಗೆ 7ರಿಂದ ಮಧ್ಯಾಹ್ನ 1 ಗಂಟೆ ಹಾಗೂ ಸಂಜೆ 4ರಿಂದ 7 ಗಂಟೆಯವರೆಗೆ ತೆರೆದಿರುತ್ತೆ. ಶಿವನ ಮುಂದೆ ಆಮೆ ಮತ್ತು ಬಿಳಿಯ ಮಾರ್ಬಲ್ನಲ್ಲಿ ಕೆತ್ತಿದ ನಂದಿಯನ್ನು ನಾವು ಕಾಣಬಹುದು. ಈ ದೇವಸ್ಥಾನದ ಮುಂದೆ ಶಿವ ಹಾಗೂ ನಂದಿಯ ಪ್ರತಿಮೆಯನ್ನು ನಾವು ಕಾಣಬಹುದು. ಇಲ್ಲಿ ಸದಾ ನೀರಿನ ಕಾರಂಜಿ ಇರುತ್ತೆ. ವಾಟರ್ ಫೌಂಟೈನ್ ಇರೋದ್ರಿಂದ ಜನಗಳಿಗೆ ತುಂಬ ಆಕರ್ಷಣೆ ಅಂತ ಹೇಳ್ಬೋದು. ಫೋಟೋ ತೆಗೆಸ್ಕೊಳ್ಳೋಕ್ಕೆ, ನೋಡಲಿಕ್ಕೇ ತುಂಬ ಒಂಥರ ಖುಷಿ ಅಂತ ಅನಿಸುತ್ತೆ.
ಹಾಗೆ ತುಂಬ ಜನ ಈ ದೇವಸ್ಥಾನದಲ್ಲಿ ಫೋಟೋಸನ್ನು ತೆಗೆಸ್ಕೋತಾ ಇದ್ರು, ರೀಲ್ಸನ್ನು ಮಾಡ್ತಾಯಿದ್ರು. ಈ ದೇವಸ್ಥಾನ ಪಿಂಕ್ ಸ್ಯಾಂಡ್ ಸ್ಟೋನಿಂದ ಕಟ್ಟಿರೋದ್ರಿಂದ ರೀಲ್ಸನ್ನು ಮಾಡೋದಕ್ಕೆ ಇದು ಒಂದು ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ಈ ದೇವಾಲಯದ ವಾಸ್ತುಶಿಲ್ಪ ಅದ್ಭುತವಾಗಿದೆ. ಜೈನರು ಸಹ ಸ್ವಚ್ಛತೆಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಈ ದೇವಸ್ಥಾನವನ್ನು ಬಹಳಷ್ಟು ಶುಚಿಯಾಗಿಟ್ಟಿದ್ದಾರೆ. ಸ್ನೇಹಿತರು ಹಾಗೂ ಕುಟುಂಬಸ್ಥರು ಬೆಳಗ್ಗೆ ಹಾಗೂ ಸಂಜೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. ಬಹಳ ಪ್ರಶಾಂತವಾದಂತಹ ವಾತಾವರಣ. ನಾವು ಸಹ ನಮ್ಮ ಸ್ನೇಹಿತರು ಮತ್ತು ಕುಟುಂಬಸ್ಥರ ಜೊತೆ ಒಟ್ಟಾಗಿ ಬಂದಿದ್ವಿ. ನಮಗೆ ಬಹಳನೇ ಖುಷಿ ಆಯಿತು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಹಾಗೆ ಈ ದೇವಸ್ಥಾನದ ಆವರಣದಲ್ಲಿ ಉಳಿದುಕೊಳ್ಳೋಕ್ಕೆ ರೂಮ್ಗಳ ವ್ಯವಸ್ಥೆನೂ ಸಹ ಇದೆ. ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇದೆ, ರೆಸ್ಟ್ ರೂಮ್ಗಳ ವ್ಯವಸ್ಥೆನೂ ಸಹ ಇದೆ. ಈ ದೇವಸ್ಥಾನದ ಪಕ್ಕದಲ್ಲೇ ಶ್ರೀ ಪಾರ್ಶ್ವ ಸುಶೀಲ್ ಧಾಮ್ ಅನ್ನೋ ಜೈನ್ ಟೆಂಪಲ್ ಸಹ ಇದೆ. ಅದ್ಭುತವಾದಂತಹ ದೇವಸ್ಥಾನ. ನೀವು ಆ ದೇವಸ್ಥಾನಕ್ಕೂ ಸಹ ಒಮ್ಮೆ ಈ ಎರಡು ದೇವಸ್ಥಾನ ಮತ್ತು ಜೈನ್ ಟೆಂಪಲ್ ಇದನ್ನು ಮೂರನ್ನು ಕವರ್ ಮಾಡಬಹುದು.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ನನಗೆ ತುಂಬಾ ಮುಖ್ಯ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.